ನಮಸ್ತೆ ರೈತ ಬಾಂಧವರೇ.
ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನಾಗರಾಜ ಸರ್.
ಸರ್, 7 ವರ್ಷ ಅಡಿಕೆ ಗಿಡ ಅಲ್ಲ?
7 ವರ್ಷ ಸರ್.
7 ವರ್ಷ.
ಹ್ಞೂ ಸರ್.
7 ವರ್ಷಕ್ಕೆ 70 ಕೆಜಿ ಸಿಕ್ಕತ್ತಲ್ಲ ಸರ್?
70 ಕೆಜಿ ಸಿಕ್ಕತ್ತೆ ಸರ್ ಅಷ್ಟೇ.
70 ಕೆಜಿ ಸಿಕ್ಕತ್ತಲ್ಲ?
ಹ್ಞೂ, ಅಷ್ಟೇ ಸರ್.
ವರ್ಷಕ್ಕೆ ಎಷ್ಟು ಸಲ ಸ್ಪ್ರೇ ಮಾಡ್ತೀರಿ ಇದಕ್ಕೆ?
ಒಂದು ಎರಡು ಮೂರು ಸಲ ಹಾಕತ್ತೆ ಸರ್.
ಮೂರು ಸಲ ಮ್ಯಾಲ್ ಸ್ಪ್ರೇ ಮಾಡ್ತೀರಿ.
ಸ್ಪ್ರೇ ಮಾಡ್ತಾವೆ ಸರ್.
ಕೆಳಗೆ ಏನು ಕೊಟ್ಟಿದ್ದೀರಿ?
ಕೆಳಗೆ ಸರ್ ಇದು ಗೊಬ್ಬರ ಸರ್ ಅಷ್ಟೇ.
ಗೊಬ್ಬರ ಬಿಟ್ರೆ ಏನಲ್ಲ ಸರ್.
ಎಷ್ಟು ವರ್ಷದಿಂದ ಗೊಬ್ಬರ ಕೊಡ್ತಿದ್ದೀರಿ?
ಸುಮ್ಮ ಕೊಡ್ಕಂತದ ಸರ್.
ಅಯ್ಯ ಅಲ್ಲ, ಒಂದು ಹೆಚ್ಚು ಕಡಿಮೆ ಒಂದು 5 ವರ್ಷ ಕೊಡಕತ್ತ ಸರ್.
ಗದ್ದೆ ಕೊಟ್ಟಂಗೆ ಅಡಿಕೆ ಗೊಬ್ಬರ ಕೊಟ್ಟರೆ ಕೊಡೋದು.
ಹಾಂ, ಕೊಟ್ಟ ಕೊಡೋದ ಸರ್.
ಮತ್ತು ಈಗ ನೀನು ಒಂದು ಹಿಂಗೆ ಬಿಟ್ಟರೆ ಇನ್ನೂ 2 ವರ್ಷ ಆದರೂ ಫಸಲಿ ಬರಲ್ಲ.
ಮತ್ತು ಅದ ಸರ್, ಈಗ ನಾ ಅದಕ್ಕೆ ಮಣ್ಣಿಗೆ ಟೆಸ್ಟಿಗೆ ಸಾಯಿ ಟೆಸ್ಟಿಗೆ.
ಈಗ ಮಣ್ಣು ಟೆಸ್ಟ್ ಮಾಡಿಸಿದಲ್ಲಪ್ಪ?
ಹ್ಞೂ ಸರ್.
ಇದು ಕೂಡ ನಿಮ್ಮ ತೋಟದಲ್ಲಿ ಮಿನಿಮಮ್ಮು ಐದು ಎಷ್ಟು ಆರರಿಂದ ಏಳು ಇರಬೇಕು ಮಣ್ಣಿನ ರಸಾರ.
ಏಳು. ಹಾಂ, ಹ್ಞೂ ಸರ್, ಎಂಟು ಐತೆ ಸರ್.
ಇಲ್ಲಿ ಎಂಟು ಬರ್ತೈತಿ.
ಹ್ಞೂ.
ಗೊತ್ತಾತಾ? ಲವಣಾಂಶ 0.28, ಒಂದು ಇರ್ಬೇಕು ಮಿನಿಮಮ್, ಒಂದು 1% ಇರ್ಬೇಕು.
ಹ್ಞೂ. ಹ್ಞೂ ಸರ್. 1% ಇರ್ಬೇಕು ಸರ್.
ಗೊತ್ತಾತಾ? ಸೆಂಟಿಮೀಟ್ರ್, ಗೊತ್ತಾತಾ?
ಹ್ಞೂ.
ಇಲ್ಲಿ ಸಾವಯವ ಇಂಗಾಲ ಮಿನಿಮಮ್ 1% ಇರಬೇಕು.
1% ಅದು 5%.
ಇಲ್ಲಿ ಹಂಗಲ್ಲ, ಇದು 0.5.
0.5 ಐತದ ಒನ್ ಇರ್ಬೇಕು.
ಹ್ಞೂ.
0.5.
ಒಂದು ಪಾಯಿಂಟ್ ಇರ್ಬೇಕು ಸರ್ ಅದು.
ಒಂದು ಪಾಯಿಂಟ್ ಮ್ಯಾಲಿರ್ಬೇಕು.
ಹಾಂ, ಅದು ಆತು ಆತು ಸರ್.
ಸರ್, ಏನು ಬೇಕಾದ್ರೂ ಫಸಲು ಬರ್ತೈತಿ 1% ಸಾವಯವ ಇಂಗಾಲ ಮಣ್ಣಲ್ಲಿದ್ದರೆ.
ಇದ್ರೆ.
ಗೊತ್ತಾತಾ?
ಹ್ಞೂ ಸರ್.
ಇಲ್ಲಿ ಸಾರಜನಕನ ಆವ್ರೇಜ್ ಐತಿ, ಜಾಸ್ತಿನೇ ಐತಿ ನಾನು ಹೇಳಕ್ಕಂದ್ರೆ.
ಹಾಂ ಸರ್.
ಹೌದಾ?
ಹ್ಞೂ.
ನೈಟ್ರೋಜನ್ ಇಲ್ಲಿ ರಂಜಕ 18 ಆವ್ರೇಜ್ ಐತಿ.
ಹ್ಞೂ. 18. ಹ್ಞೂ ಸರ್.
ಪೊಟ್ಯಾಶು ಆವ್ರೇಜ್ ಐತಿ.
ಹ್ಞೂ ಸರ್.
ಸತು ಒಂದು ಜಾಸ್ತಿ ಐತಿ.
ಹ್ಞೂ.
ತಾಮ್ರ ಅದು ಜಾಸ್ತಿ ಐತಿ.
ಜಾಸ್ತಿ ಐತೆ ಸರ್.
ಹೌದಾ? ಮ್ಯಾಂಗನೀಸು 1.1949 ಅದು ಕೂಡ ಆವ್ರೇಜ್ ಐತಿ.
ಹ್ಞೂ. ಅವರೇಜ್ ಐತೆ ಸರ್.
ಕಬ್ಬಿಣ ಫೆರಸ್ಸು ಇದು ಕರೆಕ್ಟ್ ಐತಿ ಇದು 4.36.
ಹ್ಞೂ. ಹ್ಞೂ. ಹ್ಞೂ.
Boron 0.5, 0.8, ಇದು ಜಾಸ್ತಿ ಐತಿ ಇದು.
ಜಾಸ್ತಿ ಐತೆ ಸರ್.
ಇಲ್ಲಿ ಯಾವುದೇ ಪೋಷಕಾಂಶ ಜಾಸ್ತಿ ಆತು ಅಂದರೂ ಕೂಡ ಯಾವ ಲೆವೆಲ್ಗೆ ಹೋಗೈತಿ ಅಂದ್ರೆ ಇಲ್ಲಿ ಯಾವುದು
PH level.
ಬೇಕು.
ಯಾವುದು pH value, ಮಣ್ಣಿನ ರಸಾರ ಕ್ಷಾರೀಯ ಅಂತೀವಲ್ಲ, ಆಲ್ಕಲೈನ್, ಆ ಲೆವೆಲ್ಗೆ ಹೋದರೆ ಯಾವ ಪೋಷಕಾಂಶನೂ ಅಬ್ಸರ್ವ್ ಆಗಲ್ಲ.
ಹ್ಞೂ. ಹ್ಞೂ. ಆಲ್ಕಲೈನ್. ಹ್ಞೂ.
ನಡೆಯಲ್ಲ ಸರ್.
ತಗೊಳಲ್ಲ ಸರ್ ಅದು.
ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಪೂರ ನಿಂತತಿ.
ನಡೆಯಲ್ಲ.
ಎಂತತ್ತು.
ನೀರಂತೂ ಜಾಸ್ತಿ ಕೊಡ್ತದಿರಿ.
ಹ್ಞೂ ಸರ್.
ಎರಡು ಸಲ 300 300 ಗ್ರಾಮ್ ಗೊಬ್ಬರ ಕೊಡ್ತೀರಿ.
ಹ್ಞೂ.
7 ವರ್ಷಕ್ಕೆ 70
70 ಕೆ ಜಿ
78 ಕೆ ಜಿ
ಕೆ ಜಿ ಅಡಿಕೆ.
ಅಡಿಕೆ
ಇದಾಗಬಾರ್ದು ಅನ್ನೋದಾದರೆ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.
ಮಾಡ್ಬೇಕು.
ಹಸಿರಲೆ ಗೊಬ್ಬರ ಏನಾರು ಮಾಡಿದ್ರಿ ಇಲ್ಲಿ?
ಇದು ಹಾಕಿದ್ವಿ ಸರ್.
ಇಲ್ಲ, ಮಾಡಿಲ್ಲ. ತಂದೆ ಹಾಕಿದ್ರೆ ಅಷ್ಟೇ ಸರ್ ಅನ್ಸುತ್ತೆ.
ಏನೋ ಚೆನ್ನಾಗಿ ಬಂದುತ್ತಾ?
ಅಸಂದಿ ಹಾಕಿ ಸರ್ ಹೊಡೆದಿದ್ವಿ ಅಷ್ಟೇ, ಚೆನ್ನಾಗಿ.
ಏನಿಲ್ಲ ಸರ್.
ಅಲ್ಲ, ಜನ ಬಂದುತ್ತಾ?
ಹಾಂ, ಬಂದಿತ್ತು ಸರ್. ಅಸಂದಿ ಬಂದು.
ಮತ್ತು ಅಡಿಕೆಗೆ ಮೇಲಿನ ಮೇಲೆ ಸ್ಪ್ರೇ ಮಾಡಬಾರ್ದು ದಯಮಾಡಿ.
ಹ್ಞೂ.
ಒಂದಿವ್ಸ ನಮ್ಮ ಜೊತೆ ಸಂಪರ್ಕ ತೆಗೆದು ಚೆನ್ನಾಗತ್ತ ನಾವು, ಗೊತ್ತಾದ?
ಹ್ಞೂ ಸರ್, ಹಂಗೆ ಮಾಡೋಣ.
ಒಂದಿಷ್ಟು ವೀಡಿಯೋ ಅಬ್ಸರ್ವ್ ಮಾಡು, ನಮ್ಮ ಸ್ಟೇಟಸ್ ಅಬ್ಸರ್ವ್ ಮಾಡೋ, ಗೊತ್ತಾಕತಿ, ಒಳ್ಳೇದಾಕತಿ.
ಹ್ಞೂ ಸರ್. ಹ್ಞೂ, thanks.
Thank you.
ಆಯ್ತು, Thanks.
Thanks sir. ನಮ್ಮ ಸಂಪರ್ಕ ಸಂಖ್ಯೆ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ. ಇಲ್ಲಿ ಸಂಪರ್ಕಿಸಿ. Thank you, thank you sir.
Thanks.
Okay, ನೋಡಿ.